ನಮಸ್ಕಾರಗಳು ಬಂಧು ಮಿತ್ರರೇ. ಹಿಂದಿನ ಅಧ್ಯಯನದಲ್ಲಿ ನಾವು ರಾಘವೇಂದ್ರ ಸ್ವಾಮಿಗಳ ಮೂರು ಅವತಾರಗಳನ್ನು ನೋಡಿದೆವು. ಈ ಅಧ್ಯಯನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಜರು. ದಕ್ಷಿಣ ಭಾರತದಲ್ಲಿ ಕದಂಬ, ಚಾಳುಕ್ಯ, ಹೊಯ್ಸಳ, ಚೋಳ ಮುಂತಾದ ಅರಸರು ಪ್ರಖ್ಯಾತರಾಗಿದ್ದರು. ಅವರು ವೈದಿಕ ಧರ್ಮಾಭಿಮಾನಿಗಳಾಗಿ ಬ್ರಾಹ್ಮಣ ಕುಟುಂಬಗಳಿಗೆ ವಿಶೇಷ ಮನ್ನಣೆ ಇತ್ತು ತಮ್ಮ ಆಸ್ಥಾನದಲ್ಲಿ ಉನ್ನತ ಪದವಿಗಳನ್ನು ಕೊಟ್ಟು ಗೌರವಿಸುತ್ತಿದ್ದರು. ದಕ್ಷಿಣದಲ್ಲೇ ತಮ್ಮದೇ ಆದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದ ವಿಜಯನಗರದ ಅರಸರು ಕೂಡ ಬ್ರಾಹ್ಮಣಾಭಿಮಾನಿಗಳಾಗಿ ಆಗ ಶಾಷ್ಟಿಕ ವಂಶದವರಾದ 60 ಪ್ರಾಚೀನ ಬ್ರಾಹ್ಮಣ ಕುಟುಂಬಗಳನ್ನು ಅವರು ಆಸ್ಥಾನದಲ್ಲಿದ್ದರು. ಅವರ ಪೈಕಿ ಬೀಗಮುದ್ರೆಯ ಮನೆತನದ ಗೌತಮ ಗೋತ್ರದ ವಂಶಕ್ಕೆ ಸೇರಿದವರು ನಮ್ಮ ಕಥಾನಾಯಕರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು. ವೇದ ವೇದಾಂತ ವಿದ್ಯೆಗಳಲ್ಲಿ ಪಾರಂಗತರಾದ ಕೃಷ್ಣ ಭಟ್ಟರೆಂಬುವರ ದೊಡ್ಡ ವೀಣಾ ಪಂಡಿತರಾಗಿ ಕಲಾಪೋಷಕನಾದ ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದರು. ಇವರ ಮಕ್ಕಳು ಕನಕಾಚಲ ಭಟ್ಟರು, ಕನಕಾಚಲ ಭಟ್ಟರ ಮಕ್ಕಳು ವೀಣಾತಿ ತಿಮ್ಮಣ್ಣ ಭಟ್ಟರು. ಅಂತೂ ಇವರ ವಂಶದಲ್ಲಿ ವೀಣಾವಾದನ ಪಾಂಡಿತ್ಯ ತಲೆತಲಾಂತರದಿಂದಲೂ ಮನೆ ಮಾಡಿತ್ತು. ಆದರೆ ದುರದೃಷ್ಟವಶ 17ನೇ 16ನೇ ಶತಮಾನದ ಮಧ್ಯಭಾಗದಲ್ಲಿ ಬಹುಮನಿ ಸುಲ್ತಾನರೆಂದು ಪ್ರಸಿದ್ಧಿ ಹೊಂದಿದ 5 ಜನ ಮುಸ್ಲಿಂ ರಾಜರು ಒಂದಾಗಿ ರಕ್ಕಸತಂಗಡಿ ಯುದ್ಧದಲ್ಲಿ ಕೃಷ್ಣದೇವರಾಯನ ಅಳಿಯನ ರಾಮರಾಯನನ್ನು ಸೋಲಿಸಿದರು. ಆಗ ಕೃಷ್ಣಾನದಿ ದಾಟಿ ಬಂದ ಅವರು ವಿಜಯನಗರದಲ್ಲಿ ಈಗಿರುವ ಹಾಳು ಹಂಪೆ ವಿಶ್ವವಿಖ್ಯಾತವಾದ ಕಲಾಕೃತಿಗಳನ್ನು ಕಂಡ ಕಂಡಲ್ಲಿ ನಾಶ ಮಾಡಿದರು. ಆ ಸಮಯದಲ್ಲಿದ್ದ ಮತೀಯ ಕಲಹಗಳು ಕೂಡ ಇದಕ್ಕೆ ಪೋಷಕವಾಗಿ ಎಲ್ಲ ಮಠ ಮಂದಿರಗಳು ನಾಶವಾಗಿ ಹೋದವು. ಆಗ ರಾಜಾಶ್ರಯ ತಪ್ಪಿದ ವಿದ್ವಾಂಸರು, ಕಲಾವಿದರು, ಕಲಾಕಾರರು ಮುಂತಾದ ವೈದಿಕ ಕುಟುಂಬಗಳೆಲ್ಲ ಊರು ಬಿಟ್ಟು ಹೋಗಬೇಕಾಗಿ ಬಂತು. ಅವರ ಪೈಕಿ ವೀಣಾ ತಿಮ್ಮಣ್ಣ ಭಟ್ಟರು ಕೂಡ ದೂರದ ಊರಾದ ಕುಂಭಕೋಣಕ್ಕೆ ಬಂದರು. ಪ್ರಾಚೀನ ಶ್ರೀ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನವಾದ ಪರಂಪರೆಯ ದಕ್ಷಿಣಾದಿಯ ವಿದ್ಯಾಮಠದಲ್ಲಿ ಶ್ರೀ ಸುರೇಂದ್ರ ತೀರ್ಥರೆಂಬುವರ ಆಗಿನ ತಂಜಾವೂರಿನ ರಾಜನಾದ ಶ್ರೀರಂಗದೇವರಾಯನ ಆಧಾರಣೆ ಹೊಂದಿ ವೈದಿಕ ಧರ್ಮಕ್ಕೆ ಊರುಗೋಲಾಗಿದ್ದರು. ಶ್ರೀ ಸುರೇಂದ್ರರ ನಂತರ ಶ್ರೀ ವಿಜಯೇಂದ್ರರು ಹಾಗೂ ಶ್ರೀ ಸುಧೀಂದ್ರರು ಕುಂಭಕೋಣ ಮಠದ ವಿದ್ಯಾ ಸಾಮ್ರಾಜ್ಯಕ್ಕೆ ಅಧಿಪತಿಗಳಾದರು.
ಅವರ ಕಾಲದಲ್ಲಿ ತಂಜಾವೂರನ್ನು ಚೇವಪ್ಪ ನಾಯಕನು ಆಳುತ್ತಿದ್ದನು. ಅವನೂ ಕೂಡ ಶ್ರೀ ವಿಜಯೇಂದ್ರ ಮತ್ತು ಶ್ರೀ ಸುಧೀಂದ್ರರ ಬಹು ಆರಾಧಿಸುತ್ತಿದ್ದನು. ಆ ರಾಜನ ಆಶ್ರಯಕ್ಕೆ ಬಂದ ತಿಮ್ಮಣ್ಣ ಭಟ್ಟರು ಒಂದು ಬ್ರಾಹ್ಮಣಗ್ರಹದಲ್ಲಿ ಧರ್ಮಪತ್ನಿಯಾದ ಗೋಪಿಕಾಂಬೆಯೊಂದಿಗೆ ನೆಮ್ಮದಿಯಾಗಿ ಜೀವನ ಸಾಗಿಸುತ್ತಿದ್ದರು. ಅವರಿಗೆ ಗುರುರಾಜನೆಂಬ ಮಗನು, ವೆಂಕಟಾಂಬೆ ಎಂಬ ಮಗಳು ಇದ್ದರು. ದೈವ ಪ್ರೇರಣೆಯಿಂದ ತಿಮ್ಮಣ್ಣ ಭಟ್ಟರಿಗೆ ಇದ್ದ ಒಬ್ಬ ಮಗನು ಸಾಲದೆನಿಸಿತು. ಪುನಃ ಇನ್ನೊಂದು ಪುತ್ರ ಸಂತಾನ ಹೊಂದುವ ಇಚ್ಛೆಯಾಯಿತು. ಆ ಪುತ್ರನು ಲೋಕ ಕಲ್ಯಾಣಕಾರಕನು, ಜಗದ್ವಿಖ್ಯಾತನು, ಭಾಗವತಗ್ರಣಿಯೂ ಆಗಿ ವಂಶಭೂಷಣಕನಾಗಿರಬೇಕೆಂದು ಆಶಿಸಿದರು. ಅಂತಹ ಪುತ್ರ ಬೇಕಾದರೆ ಮಾತುಪಿತೃಗಳು ಮನೋ ವಾಕ್ ಕಾಯಕಗಳಿಂದ ಅಷ್ಟೇ ಅತ್ಯಂತ ಪವಿತ್ರರಾಗಿರಬೇಕೆಂದು ಅರಿತಿದ್ದ ಶಾಸ್ತ್ರಕೋವಿದರಾದ ತಿಮ್ಮಣ್ಣ ಭಟ್ಟರು ಪತ್ನಿಗೆ ಅದನ್ನು ವಿವರವಾಗಿ ತಿಳಿಸಿದರು. ವ್ರತ ನಿಯಮ ಉಪವಾಸವಾದಿಗಳಿಂದ ದೇಹವನ್ನು ದಂಡನೆ ಮಾಡಿ ಭಗವದ್ಧ್ಯಾನ ಸೇವಾ ಪೂಜಾದಿಗಳಿಂದ ಹುತಾತ್ಮರಾಗಲು ಯೋಚಿಸಿದರು. ಅದಕ್ಕಾಗಿ ತಮ್ಮ ಕುಲದೈವ ಕಲಿಯುಗದ ಪ್ರತ್ಯಕ್ಷ ದೇವತೆಯಾದ ಶ್ರೀನಿವಾಸನನ್ನು ಮೊರೆ ಹೋಗಲು ತಿರುಪತಿಗೆ ಬಂದರು. ತಿರುಮಲೆಯಲ್ಲಿ ನಿತ್ಯವೂ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀ ಶ್ರೀನಿವಾಸದ ಅನುಗ್ರಹಕ್ಕೆ ಸೇವಾ ನಿಮಿತ್ತವಾಗಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ತತ್ಪರ್ಯಾದಿಗಳನ್ನು ಯಥಾಶಕ್ತಿ ಮಾಡುತ್ತಿದ್ದರು. ಧರ್ಮಪತ್ನಿಯಾದ ಗೋಪಿಕಾಂಬೆಯು ಅವರಿಗೆ ಸಹಕಾರಿಯಾಗಿ ತಾನು ಸ್ವಾಮಿ ಪುಷ್ಕರಣಿಯಲ್ಲಿ ಮಿಂದು ಭಕ್ತಿಯುಕ್ತಳಾಗಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡುತ್ತಿದ್ದಳು. ಅನಂತರ ಭಟ್ಟರು ಶ್ರೀನಿವಾಸನ ಸನ್ನಿಧಿಯಲ್ಲಿ ಕುಳಿತು ವೇದಶಾಸ್ತ್ರಗಳನ್ನು ಪ್ರವಚನಗಳನ್ನು ಮಾಡುತ್ತಿದ್ದರು. ಆಗ ಗೋಪಿಕಾಂಬೆಯು ಕೂಡ ದಾಸರು ರಚಿಸಿದ ಪದ ಪದ್ಯ ಸುಳಾದಿಗಳನ್ನು ಪಾರಾಯಣ ಮಾಡುತ್ತಿದ್ದಳು. ಇಬ್ಬರೂ ಪ್ರತಿದಿನ ಒಂದು ಹೊತ್ತು ಭೋಜನ ಮಾಡುತ್ತಿದ್ದರು. ಎಷ್ಟು ದಣಿವಾದರೂ ಹಗಲು ನಿದ್ರೆ ಮಾಡದೆ ರಾತ್ರಿ ಹೊತ್ತು ಹಾಸಿಗೆ ಮೇಲೆ ಮಲಗದೆ ಭೂಶಯನ ಮಾಡುತ್ತಿದ್ದರು. ಹೀಗೆ ಅನನ್ಯ ಭಕ್ತಿಯಿಂದ ವ್ರತ ಮತ್ತು ಉಪವಾಸಗಳಿಂದ ಆ ದಂಪತಿಗಳು ಕೃಶರಾಗಿ ಶ್ರೀ ವೆಂಕಟೇಶನನ್ನು ಒಲಿಸಿಕೊಳ್ಳಲು ಹಗಲಿರುಳು ಸೇವಿಸುತ್ತಿದ್ದರು. ಮುಖದಲ್ಲಿ ವಿಚಿತ್ರ ಕಾಂತಿಪುಂಜ ಉಂಟಾಗಿ ನೋಡುವವರ ಗೌರವಾದರಗಳಿಗೆ ಪಾತ್ರರಾದರು. ಕೊನೆಗೆ ಒಂದು ದಿನ ರಾತ್ರಿ ಶ್ರೀ ವೆಂಕಟೇಶನ ಶಯನೋತ್ಸವದಲ್ಲಿ ವೀಣಾವಾದನ ಮಾಡುತ್ತಾ ಭಗವಂತನ ಪಾದಗಳಲ್ಲಿ ತಲ್ಲೀನರಾಗಿ ಹಾಡುತ್ತಿರಲು ದೇವರಿಗೆ ಹಾಕಿದ ಹಾರವು ಬಲಭಾಗದಿಂದ ಕಳಚಿ ಬಿದ್ದಿತು. ಶ್ರೀನಿವಾಸನು ವರವನ್ನು ಕರುಣಿಸಿದನೆಂದು ಆಚಾರ್ಯ ದಂಪತಿಗಳು ಪರಮಹರ್ಷದಿಂದ ಮಂಗಳ ಹಾಡಿ ಪ್ರಸಾದವನ್ನು ಸ್ವೀಕರಿಸಿ ಬಿಡಾರಕ್ಕೆ ಬಂದು ವಿಶ್ರಮಿಸಿದರು.
ಅಂದು ರಾತ್ರಿ ಕಳೆದು ಬ್ರಾಹ್ಮಿ ಮುಹೂರ್ತದ ಶುಭ ವೇಳೆಯಲ್ಲಿ ತಿಮ್ಮನಾಚಾರ್ಯ ದಂಪತಿಗಳು ಒಂದು ಸುಮಧುರ ಸ್ವಪ್ನವನ್ನು ಕಂಡರು. ಕನಸಿನಲ್ಲಿ ಆ ದಂಪತಿಗಳು ಶ್ರೀನಿವಾಸನ ಗರ್ಭಗುಡಿಯ ಮುಂದೆ ನಿಂತು ಲೋಕ ಕಲ್ಯಾಣಕಾರಕನು, ಜಗನ್ಮನ್ಮನು, ಭಾಗವತ ತ್ರಾಣಾಗ್ನಿಯು, ವಂಶಭೂಷಣೂ ಆದ ಪುತ್ರನನ್ನು ಕರುಣಿಸುವಂತೆ ಪ್ರಾರ್ಥಿಸುತ್ತಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಕೋಟಿ ಸೂರ್ಯ ಪ್ರಕಾಶವುಳ್ಳ ಅಪೂರ್ವ ತೇಜಸ್ಸಿನ ಮಧ್ಯದಲ್ಲಿ ಕೌಸ್ತುಭ, ವನಮಾಲ, ಕಿರೀಟ, ಕುಂಡಲ, ಕಂಕಣಹಾರ ಭೂಷಿತನಾಗಿ ಶಂಖಚಕ್ರಧಾರಿಯಾಗಿಯೂ ಪೀತಾಂಬರಗಳಿಂದ ಶೋಭಿತನಾದ ಜಗನ್ಮೋಹಕ ಸೌಂದರ್ಯ ರಾಶಿಯಿಂದ ಮಂದಹಾಸದಿಂದ ಶ್ರೀ ಶ್ರೀನಿವಾಸನು ದರ್ಶನವಿತ್ತು ಅಭಯ ಪ್ರದಾನ ಮಾಡುತ್ತಿರಲು, ದೇವದೇವ ಜಗನ್ನಾಥ, ಶ್ರೀ ಪದ್ಮಾವತಿಯರ ಪ್ರಿಯಸಖ, ಬ್ರಹ್ಮ ವಂದ್ಯ, ಜಗಜ್ಜನನ, ಅನಂತ ಕಲ್ಯಾಣ, ಗುಣಗುಣ ಪರಿಪೂರ್ಣ, ಸಮಸ್ತ ದೋಷದೂರ, ಮುಕ್ತಿದಾಯಕ, ವೈದ್ಯಕ ವೈದ್ಯ, ನನ್ನ ಕುಲಸ್ವಾಮಿಯೇ, ಭಕ್ತವತ್ಸಲ, ಭಯ ನಿವಾರಣ, ಈ ಸೇವಕನ ಅಲ್ಪ ಸೇವೆಗೊಲಿದು ಪ್ರಸನ್ನನಾಗಿ ನಮ್ಮನ್ನು ಉದ್ಧರಿಸುವ ಸಲುವಾಗಿ ದರ್ಶನ ಕೊಟ್ಟೆಯಾ? ನನ್ನ ಸೇವೆಯನ್ನು ಸಾರ್ಥಕ ಮಾಡು ಎಂದು ಆಚಾರ್ಯರು ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದಂತೆಯೇ ಸ್ವಾಮಿಯು, ವತ್ಸ, ಉತ್ತಮ ಸಂತಾನಕ್ಕಾಗಿ ಮಾಡಿದ ನಿಮ್ಮ ಸೇವೆಗೆ ಮೆಚ್ಚಿದ್ದೇನೆ. ಆಚಾರ್ಯ, ಈಗ ಜಗತ್ತಿಗೆ ಕಲ್ಯಾಣಕ್ಕಾಗಿ ಮಹಾತ್ಮನೊಬ್ಬನ ಅವತಾರವಿದ್ದು ಅವಶ್ಯಕವಾಗಿದೆ. ನನಗಾಗಿ ಅತಿ ಪ್ರೀತಿಪಾತ್ರನಾದವನು, ಭಕ್ತರಲ್ಲಿ ಅಗ್ರಗಣ್ಯನು, ಸತತ ಮುಖ್ಯ ಪ್ರಾಣದೇವನ ಆವೇಶಯುಕ್ತನು, ಸದಾ ಲೋಕ ಕಲ್ಯಾಣ ಬಯಸುವವನೂ ಆದ ಸುಪುತ್ರನನ್ನು ಕರುಣಿಸಿದ್ದೇನೆ ಮತ್ತು ನಿನಗೆ ಜನಿಸುವ ಸುಪುತ್ರನು ಜಗತ್ತಿನ ಉದ್ಧಾರಕ್ಕಾಗಿಯೂ ಉತ್ತಮ ತತ್ವ ಸ್ಥಾಪನೆಗಾಗಿಯೂ ಕಟಿಬದ್ಧನಾಗಿ ಕರ್ಮ ಮಾಡುವವನು. ಆತನು ನಿನ್ನ ವಂಶವನ್ನು ಮಾತ್ರವಲ್ಲ, ನನ್ನಿಂದ ಪ್ರವರ್ತನಾದ ಹಂಸವಂಶದ ಕೀರ್ತಿಯನ್ನು ಜಗತ್ತಿನಲ್ಲೆಲ್ಲ ಬೆಳಗಿಸಿ ಲೋಕ ಕಲ್ಯಾಣಕ್ಕಾಗಿ ಮೆರೆಯುವವನು. ತ್ರಿಲೋಕಗಳಲ್ಲೂ ಅವನ ಕೀರ್ತಿಯು ಗೇಗೆವನವಾಗಿ ಅವನಿಂದ ಭಾಗವತ ಧರ್ಮವು ವಿಶೇಷ ಜಾಗೃತಿ ಹೊಂದುವುದು ಎಂದು ವರವಿತ್ತು ಶ್ರೀನಿವಾಸನು ಅದೃಶ್ಯನಾದನು. ಶ್ರೀಹರಿಯು ಪ್ರಸನ್ನವನಾದ ಮೇಲೆ ಪ್ರಪಂಚದಲ್ಲಿ ಯಾವ ವಸ್ತುವು ದುರ್ಲಭವಲ್ಲ. ಆದ್ದರಿಂದ ಸೇವೆ ಮಾಡಿದ ಸ್ವಲ್ಪ ದಿವಸಗಳಲ್ಲೇ ಶ್ರೀನಿವಾಸನ ಅನುಗ್ರಹದಿಂದ ಗೋಪಿಕಾಂಬೆಯ ಗರ್ಭವತಿಯಾದಳು.
ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ಗರ್ಭವು ಶ್ರೀಹರಿಯ ವರಪ್ರಸಾದವಾಗಿದ್ದರಿಂದ ಗೋಪಿಕಾಂಬೆಗೆ ಅಸಾಧಾರಣ ಬಯಕೆಗಳುಂಟಾದವು. ಅಂದರೆ ತನ್ನ ಮನೆಯಲ್ಲಿ ಬಿಸಿಯಾದ ಮೃಷ್ಟಾನ್ನ ಭೋಜನವಿದ್ದರೂ ಪಕ್ಕದ ಮನೆಯ ಆರಿದ ರುಚಿಯಿಲ್ಲದ ಅನ್ನವೇ ಇಷ್ಟವಾಗುತ್ತಿತ್ತು. ಉತ್ತಮವಾದ ಬಣ್ಣ ಬಣ್ಣದ ವಸ್ತ್ರಗಳಿದ್ದರೂ ಯಾವಾಗಲೂ ಕೆಂಪು ಬಣ್ಣದ ಬಟ್ಟೆಯನ್ನು ಇಷ್ಟಪಡುತ್ತಿದ್ದಳು. ದೇವರ ಮೇಲೆ ಹೊಸ ಹೊಸ ಪದ ಪದ್ಯಗಳನ್ನು ರಚಿಸುತ್ತಿದ್ದಳು. ಈ ರೀತಿ ತನ್ನ ಹೊಟ್ಟೆಯಲ್ಲಿರುವ ಕೂಸು ಮುಂದೆ ಯತಿಯಾಗಿ ಕಾವಿ ವಸ್ತ್ರ ಧರಿಸಿ ಭಿಕ್ಷಾಟನೆ ಮಾಡುವುದಲ್ಲದೆ ತನ್ನ ಪಾಂಡಿತ್ಯ ಚಮತ್ಕಾರದಿಂದ ಸಾರಸ್ವತ ಪ್ರಪಂಚಕ್ಕೆ ಮಹತ್ತರ ಕೊಡುಗೆ ನೀಡುವುದೆಂಬುದು ಬಯಕೆಯ ಮೂಲಕ ತಿಳಿಸುತ್ತಿರುವಂತೆ ಇತ್ತು. ಹೂವು ಅರಳಿದ ಮೇಲೆ ಸುವಾಸನೆ ಉಂಟು ಮಾಡುತ್ತದೆ. ಆದರೆ ಅರಳುವ ಮುನ್ನವೇ ಸುಗಂಧ ಬೀರುವ ಆಶ್ಚರ್ಯಕರ ಘಟನೆ ಇದು. ಆ ಗೋಪಿಕಾಂಬೆಯ ಗರ್ಭದಲ್ಲಿ ಬೇರಾರು ಇರದೆ ಶ್ರೀ ಪ್ರಹ್ಲಾದನೇ ಸೇರಿಕೊಂಡು ಭಗವದಾಜ್ಞೆಯಿಂದ ಮುಂದೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಭಗವತ್ ಕಾರ್ಯ ಸಾಧನೆ ಮಾಡಲು ಕಾತರಿಸುತ್ತಿದ್ದಾರೆಂಬುದು ಆಕೆಯ ಬಯಕೆಯಿಂದ ತಿಳಿದು ಬರುತ್ತಿತ್ತು. ಇಂತಹ ಜಗದ್ಗುರುವನ್ನು ಗರ್ಭದಲ್ಲಿ ಧರಿಸುವ ಪುಣ್ಯ ಎಷ್ಟು ಜನರಿಗೆ ಲಭ್ಯ? ಅಂತಹ ಪುಣ್ಯಾತ್ಮನನ್ನು ಆಕೆ ಹೊಂದಲು ಎಷ್ಟು ರೀತಿ ವ್ರತ ಉಪವಾಸಗಳನ್ನು ಮಾಡಿರಬಹುದು. ಅಂತಹ ಪುಣ್ಯಗಳನ್ನು ಮಾಡಿದ್ದರಿಂದಲೇ ಅವರಲ್ಲಿ ಭಾಗವತೋತ್ತಮನಾದ ಶ್ರೀ ಪ್ರಹ್ಲಾದನು ಅವತರಿಸಿದನು. ಗೋಪಿಕಾಂಬೆಗೆ ನವಮಾಸಗಳು ತುಂಬಲು ಸುಖಪ್ರಸವದ ಸಮಯ ಆಸನ್ನವಾಗುತ್ತಿರುತ್ತಲೂ ಶುಭಗ್ರಹಗಳು ಪರಿಪೂರ್ಣ ಶುಭರಾಗಿ ದೃಷ್ಟಿವ ಶುಭಲಗ್ನ ಮುಹೂರ್ತದಲ್ಲಿ ಕ್ರಿಸ್ತಶಕ 1595ನೆಯ ಶ್ರೀಮನ್ಮಥನಾಮ ಸಂವತ್ಸರವಾದ ಫಾಲ್ಗುಣ ಶುಕ್ಲ ಸಪ್ತಮಿ ಶುಕ್ರವಾರ ಮೃಗಶಿರ ನಕ್ಷತ್ರದಲ್ಲಿ ತೇಜಸ್ವಿಯಾದ ಶಿಶುವಿಗೆ ಶ್ರೀ ರಾಘವೇಂದ್ರರು ಅವತಾರ ಮಾಡಿದರು. ಪ್ರಸಿದ್ಧವಾದ ಮಹಾನಕ್ಷತ್ರದಲ್ಲಿ ಮಹಾತ್ಮರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಮಾನವ ಕುಲವನ್ನು ಉದ್ಧರಿಸಿದರು. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನುವೇ. ನಮಸ್ಕಾರಗಳು.